ರಕ್ಷಾಬಂಧನವು ಸಹೋದರ ಸಹೋದರಿಯರ ನಡುವಿನ ಅವಿನಾಭಾವ ಬಂಧದ ಸಂಕೇತ. ಈ ಹಬ್ಬವು ಪ್ರೀತಿ, ವಿಶ್ವಾಸ ಮತ್ತು ರಕ್ಷಣೆಯನ್ನು ಸಂಕೇತಿಸುತ್ತದೆ. ಇಂತಹ ಪವಿತ್ರ ರಕ್ಷಾಬಂಧನವನ್ನು ಹೊನ್ನಾವರದ ಶನೈಶ್ಚರ ದೇವಸ್ಥಾನದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ರಕ್ಷಾಬಂಧನವನ್ನು ಆಚರಿಸಲಾಯಿತು. ಪಟ್ಟಣದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಕ್ಷಾಬಂಧನವನ್ನು ಆಚರಿಸಲಾಯಿತು. ಶನೈಶ್ಚರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸಲಾಯಿತು. ಬಳಿಕ ಮರಕ್ಕೆ ರಕ್ಷೆ ಕಟ್ಟುವ ಮೂಲಕ ದೇಶದ ಅಭಿವೃದ್ಧಿ ಹಾಗೂ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಲಾಯಿತು. ಬಳಿಕ ದೇವಸ್ಥಾನ ಭವನದಲ್ಲಿ ಭಗವಾ ಧ್ವಜಾರೋಹಣ ಮಾಡಿ ನಂತರ ಭಗವಾ ಧ್ವಜಕ್ಕೆ ಸಂಘದ ಕಾರ್ಯಕಾರಿಣಿ ಸದಸ್ಯರಾದ ನಾಗೇಶ್ ಕಾಮತ್ ರಕ್ಷೆಯನ್ನು ಕಟ್ಟಿದರು. ಬಳಿಕ ಮಾತನಾಡಿದ ಅವರು, ನಾವೆಲ್ಲ ಹಿಂದೂ, ನಾವೆಲ್ಲ ಸಹೋದರರು ಎಂಬ ಸಂದೇಶ ಸಾರುವ ಉದ್ದೇಶದಿಂದ ಸ್ವಯಂ ಸೇವಕರು ರಕ್ಷಾಬಂಧನ ಆಚರಿಸುತ್ತಾರೆ. ಆರ್ಎಸ್ಎಸ್ ಸಂಸ್ಕಾರಯುತ, ಶಿಸ್ತು, ದೇಶಭಕ್ತಿ, ರಾಷ್ಟ್ರಪ್ರೇಮ, ಗುರು ಹಿರಿಯರಿಗೆ ಗೌರವ ಸಲ್ಲಿಸುವ ಶಿಕ್ಷಣ ನೀಡುವ ವಿದ್ಯಾಲಯ ಇದ್ದಂತೆ. ಆರ್ಎಸ್ಎಸ್ ಸಂಸ್ಕಾರದಲ್ಲಿ ಬೆಳೆದವರು ದೇಶಕ್ಕೆ ಕೊಡುಗೆ ನೀಡುತ್ತಾರೆ ಎಂದರು. ಸಮಾಜದಲ್ಲಿ ಸಂಸ್ಕಾರ, ಸಂಘಟನಾ ಸೇವೆಗಳ ಮೂಲಕ ಬಲಾಢ್ಯ ಭಾರತವನ್ನು ಕಟ್ಟುವ ಸಂಕಲ್ಪ ಮಾಡಬೇಕು. ಪ್ರೀತಿ, ವಿಶ್ವಾಸದ ಸಹೋದರತೆ ಸಂಕೇತವಾದ ರಕ್ಷೆಯನ್ನು ಕಟ್ಟಿಕೊಳ್ಳುವ ಮೂಲಕ ಸಮಾಜ ರಕ್ಷಣೆಯಲ್ಲಿ ತೊಡಗಿಸಿಕೊಳ್ಳಬೇಕೆಂದರು.
ಹಿಂದೂ ಸಂಪ್ರದಾಯದ ಸ್ವಾಭಿಮಾನಿ. ನಾವು ಇವತ್ತು ಈ ಶನಿದೇವರ ಪರಿಸರದಲ್ಲಿ ವರ್ಷಪ್ರತಿಯಂತೆ ರಕ್ಷಾಬಂಧನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಈ ರಕ್ಷಾಬಂಧನ ಏನುಂಟು, ಇದೇನು ಹೊಸತಲ್ಲ. ಇದು ನಮಗೆಲ್ಲರಿಗೂ ಸಹ ಇದ್ರ ಬಗ್ಗೆ ಒಂದಲ್ಲ ಒಂಥರದ್ದು ಅನುಭವ, ಪರಿಚಯ, ವಿಷಯ ಗೊತ್ತಿದೆ. ಹಿಂದೂ ಸಂಪ್ರದಾಯದಲ್ಲಿ ಅನೇಕ ಉತ್ಸವಗಳಿದ್ದಾವೆ. ಪ್ರತಿ ತಿಂಗಳಿಗೂ ಒಂದೊಂದು ಉತ್ಸವ, ಇಡೀ ವರ್ಷದಲ್ಲಿ ವಾರಕ್ಕೊಂದು ಉತ್ಸವ, ವಾರಕ್ಕೊಂದು ಕಾರ್ಯಕ್ರಮ, ಬೇರೆ ಬೇರೆ ರೀತಿಯಲ್ಲಿ. ಒಟ್ಟಿನ ಮೇಲೆ ನಮ್ಮ ಧರ್ಮದ ಜಾಗೃತಿಯನ್ನು, ಹಿಂದೂ ಸಂಸ್ಕೃತಿ ಜಾಗೃತಿಯನ್ನು, ನಮ್ಮ ತಿಳುವಳಿಕೆಯನ್ನು ಹೆಚ್ಚು ಮಾಡುವಂತಹ ಎಲ್ಲ ಪ್ರಕ್ರಿಯೆಗಳು.
ನಾವು ಹಿಂದೂಗಳು ಹಬ್ಬ ಪ್ರಿಯರು. ಅನೇಕ ಉತ್ಸವಗಳಲ್ಲಿ ಈ ಒಂದು ಹುಣ್ಣಿಮೆ, ಶ್ರಾವಣ ಹುಣ್ಣಿಮೆ, ರಕ್ಷಾಬಂಧನ ಇದೊಂದು ಮಹತ್ವದ ಸ್ಥಾನವನ್ನು ಪಡೆದಿದೆ. ಶ್ರಾವಣ ತಿಂಗಳು, ಹುಣ್ಣಿಮೆಯ ದಿವಸ, ಇದೊಂದು ಪರ್ವಕಾಲ.
ಬಳಿಕ ಸಂಘದಿಂದ ರಕ್ಷೆಯನ್ನು ನೀಡಲಾಯಿತು. ಈ ವೇಳೆ ಪರಸ್ಪರರು ರಕ್ಷೆಯನ್ನು ಕಟ್ಟಿಕೊಳ್ಳುವ ಮೂಲಕ ರಕ್ಷಾಬಂಧನವನ್ನು ಆಚರಿಸಿದ್ರು. ಬಳಿಕ ಪ್ರಾರ್ಥನಾ ಗೀತೆ, ನಂತರ ಉಪಹಾರ ವಿತರಿಸಲಾಯಿತು. ಈ ವೇಳೆ ಹೊನ್ನಾವರದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು, ಹಿರಿಯರು, ಸಾರ್ವಜನಿಕರು, ಇತರರು ಉಪಸ್ಥಿತರಿದ್ದರು. Veeresh, Nudisiri news, Honnavar.